Hello friends, ಮೊಳಕೆ ಹೆಸರುಕಾಳನ್ನು ಬಳಸ್ಕೊಂಡು ನೀವೆಲ್ಲ ಯಾವ್ಯಾವ ರೀತಿಯ ತಿಂಡಿಗಳನ್ನ ಮಾಡ್ತೀರಾ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ನಾನಿವತ್ತು ಮೊಳಕೆ ಹೆಸರುಗಳನ್ನು ಬಳಸ್ಕೊಂಡು ಆರೋಗ್ಯದಾಯಕವಾದಂತಹ ಹಾಗೆಯೇ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದಾದಂಥ ಲಡ್ಡು ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಕಡಿಮೆ ಸಾಮಗ್ರಿಗಳಲ್ಲಿ ಈ ಲಡ್ಡುನ ನೀವು ಮಾಡ್ಕೊಬೋದು. ಬನ್ನಿ ಹಾಗಿದ್ರೆ ಮತ್ತೆ ಆಗ್ತಡ ಈ ಮೊಳಕೆ ಬರಿಸಿರುವಂಥ ಹೆಸರುಕಾಳನ್ನು ಲಡ್ಡು ಹೇಗೆ ಮಾಡೋದು ಅಂತ ನೋಡೋಣ. ಈ ಲಡ್ಡು ಮಾಡೋದಕ್ಕೋಸ್ಕರ ನಾನಿಲ್ಲಿ 1 ಕಪ್ ಆಗುವಷ್ಟು ಹೆಸರುಕಾಳನ್ನು ತಗೊಂಡು ರಾತ್ರಿ ಇಡೀ ನೆನೆಸಿ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಇವಾಗ ಈ ಮೊಳಕೆ ಬಂದಿರುವಂಥ ಹೆಸರುಕಾಳನ್ನು ನಾವು ಚೆನ್ನಾಗಿ ಒಂದೆರಡು ದಿನ ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗತ್ತೆ. ನೋಡಿ, ನಾನು ಬಿಸಿಲಲ್ಲಿ ಒಂದೆರಡು ದಿನಗಳ ಕಾಲ ಒಣಗಿಸಿದ್ದೀನಿ. ನಾವು ಈ ಥರ ಬೆರಳಲ್ಲಿ ಪ್ರೆಸ್ ಮಾಡಿದ್ರೆ ಅದ್ರ ಸಿಪ್ಪೆ ಬಿಡೋ ಥರ ಆಗಿದೆ. ಇಷ್ಟು ಒಣಗಿದ್ರೆ ಸಾಕಾಗುತ್ತೆ ನಮಗೆ. ಇವಾಗ ನಾನಿಲ್ಲಿ ಮೆಷರಿಂಗ್ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಒಣಗಿರುವಂಥ ಹೆಸರುಕಾಳನ್ನು ತಗೊಂಡು ಬಾಣಲೆಗೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಒಂದು ದಪ್ಪ ತಳದ ಬಾಣಲೆ ಇಟ್ಕೊಂಡು ನಾನು ಮೀಡಿಯಮ್ ಉರಿನಲ್ಲಿ ನಿಧಾನಕ್ಕೆ ಹುರ್ಕೋತಾ ಇದ್ದೀನಿ. ಎಲ್ಲಿವರೆಗೂ ಹುರಿಬೇಕು ಅಂದರೆ ಇದ್ರ ಹೆಸರುಕಾಳಿನ ಕಲರ್ ಚೇಂಜ್ ಆಗಬೇಕು, ಹಾಗೆಯೇ ಒಂದು ಒಳ್ಳೆ ಪರಿಮಳ ಬರುತ್ತೆ. ಅಲ್ಲಿವರೆಗೂ ನಾವು ಈ ಕಾಳುಗಳನ್ನು ಹುರ್ಕೋಬೇಕು. ಆದಷ್ಟು ಕಡಿಮೆ ಉರಿನಲ್ಲಿ ಹುರಿದ್ರೆ ಕಾಳು ಚೆನ್ನಾಗಿ ನಮಗೆ ಹುರಿಯುತ್ತೆ. ನೋಡಿ, ಈ ಥರ ಗ್ರೀನ್ ಕಲರ್ ಇರುವಂಥ ಹೆಸರು ಕಾಳು ಈ ಥರ ಕೆಂಪಗಾಗಿದೆ. ಅಲ್ಲಿವರೆಗೂ ನಾವು ಹೆಸರು ಕಾಳನ್ನು ಕಡಿಮೆ ಉರಿನಲ್ಲಿ ಹುರ್ಕೋಬೇಕು. ಆವಾಗ ನಮಗೆ ಲಡ್ಡುನ ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇಲ್ಲಾಂದರೆ ಲಡ್ಡು ರುಚಿ ಹಾಳಾಗುತ್ತೆ. ನೋಡಿ, ಹುರಿದಿದ್ದಾಗಿದೆ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕಿ ಇಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು. ಹಾಗಾಗಿ ನೋಡಿ, ಕಾಳನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬಾರ್ದು. ನಾವು ಕೈಯಲ್ಲಿ ಈ ಥರ ಮುಟ್ಟಿದ್ರೆ ಅದು ಸ್ವಲ್ಪ ಬೆಚ್ಚಗಿದೆ ಅಂತ ಹೇಳಬೇಕು. ಆವಾಗಲೇ ನಾವು ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗುತ್ತೆ. ಕಾಳು ಕಂಪ್ಲೀಟಾಗಿ ತಣ್ಣಗಾದರೆ ನಮಗದು ಅಷ್ಟು ಚೆನ್ನಾಗಿ ಪೌಡರ್ ಆಗಲ್ಲ. ಹಾಗಾಗಿ ಸ್ವಲ್ಪ ಬೆಚ್ಚಗಿರುವಾಗಲೇ ಪೌಡರ್ ಮಾಡ್ಕೋಬೇಕು. ನೋಡಿ, ಇವಾಗ ಹೆಸರು ಕಾಳನ್ನು ಪುಡಿ ರೆಡಿಯಾಗಿದೆ. ಈ ಥರ ಪುಡಿ ನೀವು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಿಮಗೆ ಬೇಕು ಅಂದಾಗ ನೀವು ಲಡ್ಡುನ ಮಾಡ್ಕೋಬೋದು. ಇವಾಗ ಇದಕ್ಕೆ ನಾನು ಯಾವ ಕಪ್ಪಲ್ಲಿ ಹೆಸರು ಕಾಳನ್ನು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 3/4 ಕಪ್ ಆಗೋಷ್ಟು ಬೆಲ್ಲದ ಪುಡಿನ ಸೇರಿಸ್ಕೋತಾ ಇದ್ದೀನಿ. ಬೆಲ್ಲನ ತುರಿದು ಹಾಕೋತಾ ಇದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಕೈನಲ್ಲೇ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದ್ಸಲಿ ಮಿಕ್ಸಿ ಮಾಡ್ಕೊಂಡು ಬರಬೇಕು. ನೋಡಿ, ನಾನು ಇನ್ನೊಂದ್ಸಲಿ ಮಿಕ್ಸಿನಲ್ಲಿ ರುಬ್ಕೊಂಡು ಬಂದೀನಿ. ಈ ಥರ ಬೆಲ್ಲ ಹಾಗೆ ಹೆಸರುಕಾಳಿನ ಪುಡಿ ಎರಡು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡಿದೆ. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ನಾನಿಲ್ಲಿ ಕಾಯಿಸಿರುವಂಥ ತುಪ್ಪನ ಹಾಕೋತಾ ಇದ್ದೀನಿ. 2 ಚಮಚದಷ್ಟು ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ತುಪ್ಪ ನೀವು ಲಡ್ಡು ಕಟ್ಟೋ ಹದಕ್ಕೆ ಬರೋವರೆಗೂ ನೋಡಿಕೊಂಡು ತುಪ್ಪನ ಸೇರಿಸ್ಕೋಬೇಕಾಗುತ್ತೆ. ಇನ್ ಕೇಸ್ ನೀವು ಬಳಸಿರುವಂಥ ಬೆಲ್ಲದಲ್ಲೇ ತೇವಾಂಶ ಇದ್ದರೆ ನಿಮಗೆ ತುಪ್ಪ ಕಡಿಮೆ ಹಿಡಿಯುತ್ತೆ. ನಾನು ತೊಗೊಂಡಿರುವಂಥ ಬೆಲ್ಲದಲ್ಲಿ ಸ್ವಲ್ಪ ತೇವಾಂಶ ಕಡಿಮೆ ಇತ್ತು, ಹಾಗಾಗಿ ನಾನಿಲ್ಲಿ ಇನ್ನೂ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಹಾಗೆ ಹೆಸರುಕಾಳಿನ ಹಿಟ್ಟು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡು ನೋಡಿ, ಈ ಥರ ನಾವು ಕೈನಲ್ಲಿ ಉಂಡೆ ಕಟ್ಟಿದರೆ ನಮಗೆ ಉಂಡೆ ಕಟ್ಟೋ ಹದ ಗೊತ್ತಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಒಂದ್ಸಲಿ ಕಲಿಸ್ಕೊಳ್ಳಿ. ಇವಾಗ ಚೆನ್ನಾಗಿ ಎರಡು ಕೈನ ಸಹಾಯದಿಂದ ಚೆನ್ನಾಗಿ ಒತ್ತಿ ಉಂಡೆನ ಕಟ್ಕೊಂಡ್ರೆ ನಮಗೆ ಹೆಸರುಕಾಳಿನ ಉಂಡೆ ಚೆನ್ನಾಗಿ ಬರುತ್ತೆ, ಹಾಗೆಯೇ ಒಡೆಯೋದಿಲ್ಲ. ಆದಷ್ಟು ಚೆನ್ನಾಗಿ ಪ್ರೆಸ್ ಮಾಡಿ ಉಂಡೆನ ಕಟ್ಕೊಳ್ಳಿ, ಆವಾಗ ಉಂಡೆ ಶೇಪ್ ನಮಗೆ ಚೆನ್ನಾಗಿ ಬರುತ್ತೆ. ನೋಡಿ, ಇನ್ನೂ ಒಂದು ಉಂಡೆ ನಾನು ಕಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯ ಹಾಲು ಏನನ್ನು ಸಹ ಬಳಸ್ತೀರ ನಾವು ಈ ಉಂಡೆನ ಕಟ್ಕೊಬೋದು. ನೋಡಿ, ಇದೇ ರೀತಿ ನಾನು ಎಲ್ಲ ಉಂಡೆಗಳನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾನು ತಗೊಂಡಿದ್ದಂಥ ಕ್ವಾಂಟಿಟಿನಲ್ಲಿ ನನಗೆ ಆಲ್ಮೋಸ್ಟ್ 6 ಉಂಡೆಗಳಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಹೆಸರು ಕಾಳಿನ ಲಡ್ಡು ರೆಡಿಯಾಗಿದೆ. ನೀವು ಸಹ ಒಂದ್ಸಲಿ ಈ ರೆಸಿಪಿನ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಖಂಡಿತವಾಗ್ಲೂ ಇದೊಂದು ಹೆಲ್ದಿ ಲಡ್ಡು ರೆಸಿಪಿ, ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೆಲ್ದಿ ಆ್ಯಂಡ್ ಟೇಸ್ಟಿಯಾದಂತಹ ರೆಸಿಪಿಯ ಜೊತೆಗೆ. Thank you for watching.